ನಮಸ್ಕಾರ ವೀಕ್ಷಕರೇ, ಭಾರತ ಮತ್ತು ಇಂಗ್ಲೆಂಡ್ ತಂಡಗಳ ನಡುವಿನ ಮೊಟ್ಟ ಮೊದಲ ಏಕದಿನ ಪಂದ್ಯದಲ್ಲಿ ಆರ್ಭಟದ ಬ್ಯಾಟಿಂಗ್ ಮಾಡಿದರು RCB ಹುಡುಗರು. ಒಂದೇ ಓವರ್ನಲ್ಲಿ ಇಪ್ಪತ್ತಾರು ರನ್ಸ್ಗಳನ್ನು ಚಚ್ಚಿ ಮಿಂಚಿದರು Philsalt. ಹೌದು ವೀಕ್ಷಕರೇ, ಭಾರತ ಮತ್ತು ಇಂಗ್ಲೆಂಡ್ ತಂಡಗಳ ನಡುವಿನ ಮೊಟ್ಟ ಮೊದಲ ಏಕದಿನ ಪಂದ್ಯದ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗನ್ನು ಆಯ್ದುಕೊಂಡಂತಹ ಇಂಗ್ಲೆಂಡ್ ತಂಡದ ಪರವಾಗಿ ತಂಡದ ಓಪನಿಂಗ್ ಬ್ಯಾಟ್ಸ್ಮನ್ಗಳಾಗಿ Philsalt ಮತ್ತು ಬೆನ್ ಡಕೆಟ್ ರವರು ತಂಡದ ಓಪನಿಂಗ್ ಬ್ಯಾಟ್ಸ್ಮನ್ಗಳಾಗಿ ಕಣಕ್ಕಿಳಿದಿದ್ದರು. ಈ ವೇಳೆ ಮಿಂಚಿನ ವೇಗದಲ್ಲಿ ಬ್ಯಾಟ್ ಬೀಸುತ್ತಿದ್ದ Philsalt ರವರು ಅಕ್ಷರಶಃ ಅಬ್ಬರದ ಬ್ಯಾಟಿಂಗ್ ಮಾಡುವ ಮೂಲಕ ಭಾರತ ತಂಡದ ಬೌಲರ್ಸ್ಗಳನ್ನು ಬೆಂಡೆತ್ತಿದರು ಅಂತಾನೆ ಹೇಳಬಹುದು. ಹೌದು ವೀಕ್ಷಕರೇ, ಭಾರತ ತಂಡದ ಪರವಾಗಿ ಈ ಪಂದ್ಯದ ಆರನೇ ಓವರ್ ಮಾಡಲು ಬಂದಿದ್ದ ಹರ್ಷಿತ್ ರಾಣಾರವರನ್ನು ತರಾಟೆಗೆ ತೆಗೆದುಕೊಂಡ Philsalt ರವರು ಒಂದೇ ಓವರ್ನಲ್ಲಿ ಎರಡು ಬೌಂಡರಿ ಮತ್ತು ಮೂರು ಸಿಕ್ಸರ್ಗಳನ್ನು ಸಿಡಿಸುವ ಮೂಲಕ ಒಂದೇ ಓವರ್ನಲ್ಲಿ ಇಪ್ಪತ್ತಾರು ರನ್ಸ್ಗಳನ್ನು ಸಿಡಿಸಿ ಸ್ಫೋಟಕ ಇನ್ನಿಂಗ್ಸ್ ಆಡಿದರು. ಈ ಸಿಡಿಲಬ್ಬರದ ಬ್ಯಾಟಿಂಗ್ ಮೂಲಕ ಈ ಪಂದ್ಯದಲ್ಲಿ ಇಪ್ಪತ್ತಾರು ಎಸೆತಗಳನ್ನು ಎದುರಿಸಿದ Philsalt ರವರು ಐದು ಬೌಂಡರಿ ಮತ್ತು ಮೂರು ಸಿಕ್ಸರ್ಗಳ ಸಹಾಯದೊಂದಿಗೆ ನೂರ ಅರವತ್ತೈದು ಸ್ಟ್ರೈಕ್ ರೇಟ್ನೊಂದಿಗೆ ನಲವತ್ತ್ಮೂರು ರನ್ಸ್ಗಳನ್ನು ಕಲೆ ಹಾಕಿ ಮಿಂಚಿದರು. ವಿಶೇಷವೇನೆಂದರೆ ಏಕದಿನ ಸರಣಿ ಪಂದ್ಯದಲ್ಲೂ ಕೂಡ ಟಿ ಟ್ವೆಂಟಿಯ ಕ್ರಿಕೆಟ್ನ ರೀತಿಯಲ್ಲಿ ನೂರ ಅರವತ್ತೈದು ಸ್ಟ್ರೈಕ್ ರೇಟ್ನೊಂದಿಗೆ ಬ್ಯಾಟ್ ಬೀಸಿರುವುದು Philsalt ರವರ ವಿಶೇಷತೆ ಅಂತಾನೆ ಹೇಳಬಹುದು. ಒಂದು ವೇಳೆ ಈ ಪಂದ್ಯದಲ್ಲಿ Philsalt ರವರು ರನ್ಔಟ್ ಆಗದೇ ಹೋಗಿದ್ದಲ್ಲಿ ಇವರಿಂದ ಅರ್ಧ ಶತಕ ಮತ್ತು ಅತಿ ವೇಗದ ಶತಕವನ್ನು ಕೂಡ ನಿರೀಕ್ಷೆಯನ್ನು ಮಾಡಬಹುದಾಗಿತ್ತು. ಇನ್ನೊಬ್ಬ RCB ತಂಡದ ದಾಂಡಿಗನಾಗಿರುವ ಜಾಕೋಬ್ ಬೆಥೆಲ್ ಕೂಡ ಭಾರತ ವಿರುದ್ಧದ ಮೊದಲ ಏಕದಿನ ಪಂದ್ಯದಲ್ಲಿ ಅರ್ಧ ಶತಕವನ್ನು ಸಿಡಿಸಿ ಮಿಂಚಿರುವುದು RCB ತಂಡಕ್ಕೆ ವಿಶೇಷತೆ ಅಂತಾನೆ ಹೇಳಬಹುದು. ಹೌದು ವೀಕ್ಷಕರೇ, ಈ ಪಂದ್ಯದಲ್ಲಿ ಇಂಗ್ಲೆಂಡ್ ತಂಡದ ಪರವಾಗಿ ಆರನೇ ಕ್ರಮಾಂಕದಲ್ಲಿ ಬ್ಯಾಟಿಂಗಿಗೆ ಇಳಿದ ಜಾಕೋಬ್ ಬೆಥೆಲ್ ರವರು ತಾವು ಎದುರಿಸಿ ಎದುರಿಸಿದ ಅರವತ್ನಾಲ್ಕು ಎಸೆತಗಳಲ್ಲಿ ಮೂರು ಬೌಂಡರಿ ಮತ್ತು ಒಂದು ಸಿಕ್ಸರ್ ಅನ್ನು ಸಿಡಿಸುವ ಮೂಲಕ ಐವತ್ತೊಂದು ರನ್ಸ್ಗಳ ಸ್ಫೋಟಕ ಇನ್ನಿಂಗ್ಸ್ ಆಡಿದರು. ಮತ್ತು ಬೌಲಿಂಗ್ನಲ್ಲಿಯೂ ಕೂಡ ಜಾಕೋಬ್ ಬೆಥೆಲ್ ರವರು ಭಾರತ ತಂಡದ ಪರವಾಗಿ ಸ್ಫೋಟಕ ಬ್ಯಾಟಿಂಗ್ ಮಾಡುತ್ತಿದ್ದ ಶ್ರೇಯಸ್ ಅಯ್ಯರ್ ಅವರನ್ನು ಎಲ್ ಬಿ ಡಬ್ಲ್ಯೂ ಬಲೆಗೆ ಸಿಲುಕಿಸುವ ಮೂಲಕ ಒಂದು ವಿಕೆಟ್ ಅನ್ನು ಪಡೆದು ಮಿಂಚಿದರು. ಆದರೆ RCB ತಂಡದ ಫ್ಯಾನ್ಸ್ಗಳಿಗೆ ಇನ್ನೊಂದು ಬೇಸರದ ಸಂಗತಿ ಏನೆಂದರೆ ಇನ್ನೊಬ್ಬ RCB ತಂಡದ ದಾಂಡಿಗನಾಗಿರುವ ಲಿಯಮ್ ಲಿವಿಂಗ್ಸ್ಟನ್ ರವರು ಕೂಡ ಇಂಗ್ಲೆಂಡ್ ತಂಡದ ಪ್ಲೇಯಿಂಗ್ ಎಲೆವೆನ್ನಲ್ಲಿ ಸ್ಥಾನವನ್ನು ಪಡೆದುಕೊಂಡಿದ್ದರು. ಆದರೆ ಲಿಯಮ್ ಲಿವಿಂಗ್ಸ್ಟನ್ ರವರು ಯಾವುದೇ ಬ್ಯಾಟಿಂಗ್ನಲ್ಲಿ ಚಮತ್ಕಾರವನ್ನು ಮಾಡಲಾಗದೆ ಹತ್ತು ಎಸೆತಗಳಲ್ಲಿ ಐದು ರನ್ಸ್ಗಳನ್ನು ಕಲೆ ಹಾಕಿ ತಮ್ಮ ವಿಕೆಟನ್ನು ಒಪ್ಪಿಸಿದರು. ಆದರೆ RCB ತಂಡದ ಫ್ಯಾನ್ಸ್ಗಳು ಸದ್ಯ Philsalt ರವರ ಈ ಸ್ಫೋಟಕ ಇನ್ನಿಂಗ್ಸ್ ಮತ್ತು ಜಾಕೋಬ್ ಬೆಥೆಲ್ ರವರ ಅರ್ಧ ಶತಕವನ್ನು ನೋಡಿ ಸಂತೋಷವನ್ನು ಪಟ್ಟಿದ್ದಾರೆ. ಇದರ ಜೊತೆಗೆ ಭಾರತ ತಂಡವು ಮೊದಲ ಏಕದಿನ ಪಂದ್ಯದಲ್ಲಿ ಇಂಗ್ಲೆಂಡ್ ವಿರುದ್ಧ ನಾಲ್ಕು ವಿಕೆಟ್ಸ್ಗಳ ಅಂತರದ ಗೆಲುವನ್ನು ಸಾಧಿಸಿಕೊಂಡಿರುವುದು ಎಲ್ಲ ಫ್ಯಾನ್ಸ್ಗಳಿಗೆ ಮತ್ತಷ್ಟು ಖುಷಿಯನ್ನು ತಂದುಕೊಟ್ಟಿದೆ ಅಂತಾನೆ ಹೇಳಬಹುದು. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಒಂದೇ ಒಂದು ಲೈಕ್ ಮಾಡಿ, ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.